ಪ್ರತಿಭಟನೆಗಳಲ್ಲಿ ಕುರಾನ್ ಪ್ರತಿ ಸುಡುತ್ತಿದ್ದ ಸಲ್ವಾನ್ ಮೊಮಿಕಾ ಹತ್ಯೆ ಮಾಡಲಾಗಿದೆ. ಸ್ಟಾಕ್ ಹೋಂನಲ್ಲಿ ಸಲ್ವಾನ್ ಮೊಮಿಕಾನನ್ನ ಗುಂಡಿಕ್ಕಿ ಕೊಂದಿದ್ದಾರೆ ಅನಾಮಿಕರು. ಇರಾಕ್ ಮೂಲದ ಕ್ರಿಶ್ಚಿಯನ್ ಆಗಿದ್ದ ಸಲ್ವಾನ್ ಮೊಮಿಕಾ ಕುರಾನ್ ಪ್ರತಿ ಸುಡುತ್ತಾ ಇದ್ದ. ಕುರಾನ್ ಸುಡುವ ಮೂಲಕವೇ ಇಸ್ಲಾಂ ಮೂಲಭೂತವಾದಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುರಾನ್ ಪ್ರತಿ ಸುಟ್ಟು ಪ್ರತಿಭಟನೆ ಮಾಡಿದ್ದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಜಾಗತಿಕ ಮಟ್ಟದಲ್ಲಿ ಹಲವು ಮುಸ್ಲಿಂ ದೇಶಗಳು ಸಲ್ವಾನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ವು. ಸಲ್ವಾನ್ ಮೊಮಿಕಾ ವಿರುದ್ಧ ಸ್ಟಾಕ್ ಹೋಮ್ ಕೋರ್ಟಿನಲ್ಲಿ ಜನಾಂಗೀಯ ದ್ವೇಷದ ಕೇಸ್ ಕೂಡ ಇತ್ತು. ವಿಚಾರಣೆ ಮುಗಿದು ತೀರ್ಪು ಬರುವ ಮುನ್ನವೇ ಅಪರಿಚಿತರಿಂದ ಸಲ್ವಾನ್ ಮೊಮಿಕಾ ಹತ್ಯೆಯಾಗಿದೆ. ಸಲ್ವಾನ್ ಹತ್ಯೆ ತನಿಖೆಯಲ್ಲಿ ಐವರು ಶಂಕಿತ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಸ್ವೀಡನ್ ಪೊಲೀಸರು. ಜಾಗತಿಕ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸಿದ ಸ್ವೀಡನ್ನ ಸಲ್ವಾನ್ ಮೊಮಿಕಾ ಹತ್ಯೆ. ನೋಡಿ, ಪ್ರತಿಭಟನೆಗಳಲ್ಲಿ ಕುರಾನ್ ಪ್ರತಿಯನ್ನ ಸುಡ್ತಾ ಇದ್ದಂತ ಸಲ್ವಾನ್ ಮೊಮಿಕಾನನ್ನ ಈಗ ಹತ್ಯೆ ಮಾಡಲಾಗಿದೆ. ಸ್ಟಾಕ್ ಹೋಮ್ನಲ್ಲಿ ಸಲ್ವಾನ್ ಮೊಮಿಕಾನನ್ನ ಅನಾಮಿಕರು ಗುಂಡಿಕ್ಕಿ ಕೊಂದಿದ್ದಾರೆ. ಇರಾಕ್ ಮೂಲದ ಕ್ರಿಶ್ಚಿಯನ್ ಆಗಿದ್ದಂತ ಸಲ್ವಾನ್ ಮೊಮಿಕಾ ಕುರಾನ್ ಪ್ರತಿಗಳನ್ನ ಸುಡ್ತಾ ಇದ್ದ. ಈತ ಕುರಾನ್ ಸುಡುವ ಮುಖೇನವೇ ಇಸ್ಲಾಂ ಮೂಲಭೂತವಾದಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುರಾನ್ ಪ್ರತಿ ಸುಟ್ಟು ಈತ ಪ್ರತಿಭಟನೆ ಮಾಡಿದ್ದ. ಆ ವಿಡಿಯೋ ಎಲ್ಲೆಡೆ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿತ್ತು ಮತ್ತು ಈತನ ವಿರುದ್ಧ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಜಾಗತಿಕ ಮಟ್ಟದಲ್ಲಿ ಹಲವು ಮುಸ್ಲಿಂ ದೇಶಗಳು ಸಲ್ವಾನ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ಸಲ್ವಾನ್ ಮೊಮಿಕಾ ವಿರುದ್ಧ ಸ್ಟಾಕ್ ಹೋಮ್ ಕೋರ್ಟ್ನಲ್ಲಿ ಜನಾಂಗೀಯ ದ್ವೇಷದ ಕೇಸ್ ಕೂಡ ದಾಖಲಾಗಿತ್ತು. ವಿಚಾರಣೆ ಮುಗಿದು ತೀರ್ಪು ಬರುವ ಮುನ್ನವೇ ಅಪರಿಚಿತರು ಸಲ್ವಾನ್ ಮೊಮಿಕಾವನ್ನ ಹತ್ಯೆ ಮಾಡಿಬಿಟ್ಟಿದ್ದಾರೆ. ಸಲ್ವಾನ್ ಹತ್ಯೆ ತನಿಖೆಯಲ್ಲಿ ಐವರು ಶಂಕಿತ ವ್ಯಕ್ತಿಗಳನ್ನ ಈಗಾಗಲೇ ಸ್ವೀಡನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಈಗ ಈ ಒಂದು ವಿಚಾರ ಇದೆಯಲ್ಲ, ಸಲ್ವಾನ್ ಮೊಮಿಕಾ ಹತ್ಯೆಯ ವಿಚಾರ ಸಿಕ್ಕಾಪಟ್ಟೆ ಸಂಚಲನವನ್ನ ಹುಟ್ಟು ಹಾಕಿದೆ. ಪ್ರತಿಭಟನೆಗಳಲ್ಲಿ ಕುರಾನ್ ಪ್ರತಿ ಸುಡುತ್ತಿದ್ದ ಸಲ್ವಾನ್ ಮೊಮಿಕಾ ಹತ್ಯೆ ಮಾಡಲಾಗಿದೆ. ಸ್ಟಾಕ್ ಹೋಮ್ನಲ್ಲಿ ಸಲ್ವಾನ್ ಮೊಮಿಕಾನನ್ನ ಗುಂಡಿಕ್ಕಿ ಕೊಂದಿದ್ದಾರೆ ಅನಾಮಿಕರು. ಇರಾಕ್ ಮೂಲದ ಕ್ರಿಶ್ಚಿಯನ್ ಆಗಿದ್ದ ಸಲ್ವಾನ್ ಮೊಮಿಕಾ ಕುರಾನ್ ಪ್ರತಿ ಸುಡುತ್ತಾ ಇದ್ದ. ಕುರಾನ್ ಸುಡುವ ಮೂಲಕವೇ ಇಸ್ಲಾಂ ಮೂಲಭೂತವಾದಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದ.
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುರಾನ್ ಪ್ರತಿ ಸುಟ್ಟು ಪ್ರತಿಭಟನೆ ಮಾಡಿದ್ದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಜಾಗತಿಕ ಮಟ್ಟದಲ್ಲಿ ಹಲವು ಮುಸ್ಲಿಂ ದೇಶಗಳು ಸಲ್ವಾನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ವು. ಸಲ್ವಾನ್ ಮೊಮಿಕಾ ವಿರುದ್ಧ ಸ್ಟಾಕ್ ಹೋಮ್ ಕೋರ್ಟಿನಲ್ಲಿ ಜನಾಂಗೀಯ ದ್ವೇಷದ ಕೇಸ್ ಕೂಡ ಇತ್ತು. ವಿಚಾರಣೆ ಮುಗಿದು ತೀರ್ಪು ಬರುವ ಮುನ್ನವೇ ಅಪರಿಚಿತರಿಂದ ಸಲ್ವಾನ್ ಮೊಮಿಕಾ ಹತ್ಯೆಯಾಗಿದೆ. ಸಲ್ವಾನ್ ಹತ್ಯೆ ತನಿಖೆಯಲ್ಲಿ ಐವರು ಶಂಕಿತ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಸ್ವೀಡನ್ ಪೊಲೀಸರು. ಜಾಗತಿಕ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸಿದ ಸ್ವೀಡನ್ನ ಸಲ್ವಾನ್ ಮೊಮಿಕಾ ಹತ್ಯೆ. ನೋಡಿ, ಪ್ರತಿಭಟನೆಗಳಲ್ಲಿ ಕುರಾನ್ ಪ್ರತಿಯನ್ನ ಸುಡ್ತಾ ಇದ್ದಂತ ಸಲ್ವಾನ್ ಮೊಮಿಕಾನನ್ನ ಈಗ ಹತ್ಯೆ ಮಾಡಲಾಗಿದೆ. ಸ್ಟಾಕ್ ಹೋಮ್ನಲ್ಲಿ ಸಲ್ವಾನ್ ಮೊಮಿಕಾನನ್ನ ಅನಾಮಿಕರು ಗುಂಡಿಕ್ಕಿ ಕೊಂದಿದ್ದಾರೆ. ಇರಾಕ್ ಮೂಲದ ಕ್ರಿಶ್ಚಿಯನ್ ಆಗಿದ್ದಂತ ಸಲ್ವಾನ್ ಮೊಮಿಕಾ ಕುರಾನ್ ಪ್ರತಿಗಳನ್ನ ಸುಡ್ತಾ ಇದ್ದ. ಈತ ಕುರಾನ್ ಸುಡುವ ಮುಖೇನವೇ ಇಸ್ಲಾಂ ಮೂಲಭೂತವಾದಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುರಾನ್ ಪ್ರತಿ ಸುಟ್ಟು ಈತ ಪ್ರತಿಭಟನೆ ಮಾಡಿದ್ದ. ಆ ವಿಡಿಯೋ ಎಲ್ಲೆಡೆ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿತ್ತು ಮತ್ತು ಈತನ ವಿರುದ್ಧ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಜಾಗತಿಕ ಮಟ್ಟದಲ್ಲಿ ಹಲವು ಮುಸ್ಲಿಂ ದೇಶಗಳು ಸಲ್ವಾನ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ಸಲ್ವಾನ್ ಮೊಮಿಕಾ ವಿರುದ್ಧ ಸ್ಟಾಕ್ ಹೋಮ್ ಕೋರ್ಟ್ನಲ್ಲಿ ಜನಾಂಗೀಯ ದ್ವೇಷದ ಕೇಸ್ ಕೂಡ ದಾಖಲಾಗಿತ್ತು. ವಿಚಾರಣೆ ಮುಗಿದು ತೀರ್ಪು ಬರುವ ಮುನ್ನವೇ ಅಪರಿಚಿತರು ಸಲ್ವಾನ್ ಮೊಮಿಕಾವನ್ನ ಹತ್ಯೆ ಮಾಡಿಬಿಟ್ಟಿದ್ದಾರೆ. ಸಲ್ವಾನ್ ಹತ್ಯೆ ತನಿಖೆಯಲ್ಲಿ ಐವರು ಶಂಕಿತ ವ್ಯಕ್ತಿಗಳನ್ನ ಈಗಾಗಲೇ ಸ್ವೀಡನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಈಗ ಈ ಒಂದು ವಿಚಾರ ಇದೆಯಲ್ಲ, ಸಲ್ವಾನ್ ಮೊಮಿಕಾ ಹತ್ಯೆಯ ವಿಚಾರ ಸಿಕ್ಕಾಪಟ್ಟೆ ಸಂಚಲನವನ್ನ ಹುಟ್ಟು ಹಾಕಿದೆ.